ಕೇಳಿಸದು ನಿನ್ನ ಜೋಗುಳವು, ಕೇಳಿಸದು ನಿನ್ನ ಜೋಗುಳವು, ಕೇಳಿಸದು ನಿನ್ನ ಜೋಗುಳವು, ಕೇಳಿಸದು ನಿನ್ನ ಜೋಗುಳವು. ಒಡಲಲ್ಲಿ ಹರಳಿದೆ ಮಡಿಲಲ್ಲಿ ಮಲಗಿದೆ, ಒಡಲಲ್ಲಿ ಹರಳಿದೆ ಮಡಿಲಲ್ಲಿ ಮಲಗಿದೆ, ನೆನಪೊಂದೇ ಕಾಡುತ್ತಿದೆ, ನೆನಪೊಂದೇ ಕಾಡುತ್ತಿದೆ. ಕೇಳಿಸದು ನಿನ್ನ ಜೋಗುಳವು, ಕೇಳಿಸದು ನಿನ್ನ ಜೋಗುಳವು. ಪ್ರೀತಿಯ ಗುಡಿಯಲ್ಲಿ ದೇವರಿಲ್ಲ ಯಾಕಿಲ್ಲಿ, ಪ್ರೀತಿಯ ಗುಡಿಯಲ್ಲಿ ದೇವರಿಲ್ಲ ಯಾಕಿಲ್ಲಿ, ಕಾಣುವ ದೇವರೇ ಕಣ್ಮರೆಯಾಯಿತು ನನ್ನ ಕಣ್ಣೆದುರೇ, ನನ್ನ ಕಣ್ಣೆದುರೇ. ನಿನ್ನ ಕೂಗು ಕೇಳಿಸದೆ ನಿನ್ನ ರೂಪ ಕಾಣಿಸದೆ, ನಿನ್ನ ಕೂಗು ಕೇಳಿಸದೆ ನಿನ್ನ ರೂಪ ಕಾಣಿಸದೆ, ಮೌನವಾಗಿದೆ ಮನಸ್ಸು, ಮಾಯವಾಗಿದೆ ಕನಸು, ಮೌನವಾಗಿದೆ ಮನಸ್ಸು, ಮಾಯವಾಗಿದೆ ಕನಸು. ಯಾರಿಗೆ ಹೇಳಲಿ ನಾ ಯಾರನ್ನು ಕೂಗಲಿ, ಯಾರಿಗೆ ಹೇಳಲಿ ನಾ ಯಾರನ್ನು ಕೂಗಲಿ. ಕೇಳಿಸದು ನಿನ್ನ ಜೋಗುಳವು, ಕೇಳಿಸದು ನಿನ್ನ ಜೋಗುಳವು. ಕಾಡಿಬೇಡಿ ಕೇಳುತ್ತಿದ್ದೆ ಪ್ರೀತಿಯಿಂದ ಬೈಯುತ್ತಿದ್ದೆ, ಕಾಡಿಬೇಡಿ ಕೇಳುತ್ತಿದ್ದೆ ಪ್ರೀತಿಯಿಂದ ಬೈಯುತ್ತಿದ್ದೆ, ನನ್ನಾಟ ಪಾಠಕ್ಕೆ, ನನ್ನಾಟ ಪಾಠಕ್ಕೆ ನೀನೇ ಜ್ಞಾನ ದೇವತೆ. ಸಾಲದು ಸಾಲದು ಈ ಜನ್ಮ ಸಾಲದು, ಕಾಣದ ದಾರಿಯಲಿ ಕಾಣದ ದಾರಿಯಲಿ ಯಾಕೆ ಸಾಗಿದೆ ನೀನು, ಯಾಕೆ ಸಾಗಿದೆ ನೀನು. ಕೇಳಿಸದು ನಿನ್ನ ಜೋಗುಳವು, ಕೇಳಿಸದು ನಿನ್ನ ಜೋಗುಳವು.
ನೆಲೆಯನ್ನು ಹುಡುಕುತ್ತಾ ಸಾಗಿರುವೆ ಸಾಗಿರುವೆ, ನೆಲೆಯನ್ನು ಹುಡುಕುತ್ತಾ ಸಾಗಿರುವೆ ಸಾಗಿರುವೆ, ಭಾರದ ದಿನಗಳ ಭರವಸೆಯಲ್ಲಿ, ಭಾರದ ದಿನಗಳ ಭರವಸೆಯಲ್ಲಿ ಕಾದಿರುವೆ ಕಾದಿರುವೆ. ಯಾಕೆ ಬೇಕು ಬದುಕು, ಯಾಕೆ ಬೇಕು ಬದುಕು, ಕಾಯಬೇಕಾ ಮನಸ್ಸು, ಕಾಯಬೇಕಾ ಮನಸ್ಸು. ಕೇಳಿಸದು ನಿನ್ನ ಜೋಗುಳವು, ಕೇಳಿಸದು ನಿನ್ನ ಜೋಗುಳವು. ಓಡಲಲ್ಲಿ ಹರಳಿದೆ ಮಡಿಲಲ್ಲಿ ಮಲಗಿದೆ, ಓಡಲಲ್ಲಿ ಹರಳಿದೆ ಮಡಿಲಲ್ಲಿ ಮಲಗಿದೆ, ನೆನಪೊಂದೇ ಕಾಡುತ್ತಿದೆ, ನೆನಪೊಂದೇ ಕಾಡುತ್ತಿದೆ.